ಅಮಾವಾಸ್ಯೆಯ ದಿನ ಸಮುದ್ರ ಸ್ನಾನ ನಮ್ಮ ಒಳಗಿರುವ ಬೇಡದ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ, ನಮ್ಮ ಬದುಕಿನ ಏಳಿಗೆಗೆ ಆಗುತ್ತಿರುವ ಅಡೆತಡೆಗಳು ಅಥವಾ ಯಾವ್ಯಾವುದೋ ಸಮಸ್ಯೆಯನ್ನು ಹೇಳ್ತೀರಿ ನೀವು, ಮಾಯ ಮಾಟ ಕಣ್ದೃಷ್ಟಿ ಏನೇನೋ ಹೇಳ್ಕೊಂಡು ಭಯ ಪಡ್ತಾ ಇರ್ತೀರಿ. ಅಂತಹ ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಲಿಕ್ಕೆ ವಿಶೇಷವಾಗಿ ಸಮುದ್ರ ಸ್ನಾನ ತುಂಬ ವಿಹಿತವಾದದ್ದು. ಈ ಎಳ್ಳು ಅಮಾವಾಸ್ಯೆಯ ದಿನ ಸಾಧ್ಯ ಆದರೆ ತುಂಗಭದ್ರಾ ನದಿಯ ಸ್ನಾನವನ್ನು ಮಾಡಿಕೊಂಡು ಅಲ್ಲಿ ತರ್ಪಣಾದಿಗಳನ್ನು ಕೊಡೋ ವ್ಯವಸ್ಥೆ ಮಾಡಿಕೊಳ್ಳಿ. ಗೋ ಸೇವೆಯನ್ನು ಮಾಡಿ, ಹೆತ್ತವರ ಸೇವೆಯನ್ನು ಮಾಡಿ, ಸಾಧಕರ ಆಶೀರ್ವಾದವನ್ನು ಪಡ್ಕೊಳ್ಳಿ. ತುಂಗಭದ್ರಾ ನದಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂಥವರು ಈ ಎಳ್ಳು ಅಮಾವಾಸ್ಯೆಯ ದಿನ ಸಮುದ್ರ ಸ್ನಾನಕ್ಕೆ ವಿಶೇಷವಾದ ಫಲ. ಇಂತಹ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಲಿಕ್ಕೆ ಇದಕ್ಕಿಂತ ಇನ್ನೊಂದು ಪ್ರಶಸ್ತವಾದ ಸಮಯ, ಇದಕ್ಕಿಂತ ಒಂದು ಸರಳವಾದ ಮಾರ್ಗ ಇಲ್ಲ. ಅದರಿಂದ ಒಂದು ಸಮುದ್ರ ಸ್ನಾನ ಅಥವಾ ತುಂಗಭದ್ರಾ ಸ್ನಾನ, ಅದೂ ಕೂಡ ಆಗಿಲ್ಲ ಅಂತಾದರೆ ಕನಿಷ್ಠ ಪಕ್ಷ ನಿಮ್ಮ.